ಯಾರು? ಹಾಯ್ ಮಕ್ಕಳೇ, ಎಲ್ರಿಗೂ ನಮಸ್ಕಾರ. ಕ್ಷೇತ್ರಗಣಿತ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ 9.1ನ್ನು ಚರ್ಚಿಸೋಣ. ಇಲ್ಲಿ ಮೊದಲನೇ ಲೆಕ್ಕ ನೋಡ್ರಿ. ಒಂದು ಮೇಜಿನ ಮೇಲ್ಭಾಗ ಒಂದು ತ್ರಾಪಿಜ್ಯಾಕಾರದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಯಾವ ಶೇಪ್ ಒಳಗಿದೆ? ಟ್ರಪೆಜಿಯಂ ಶೇಪ್ ಒಳಗೈತಿ. ಅದರ ಸಮಾಂತರ ಬಾಹುಗಳ ಉದ್ದಗಳ ಕ್ರಮವಾಗಿ 1 ಮೀಟರ್ ಮತ್ತು 1.2 ಮೀಟರ್ ಹಾಗೂ ಅವುಗಳ ನಡುವಣ ಲಂಬ ದೂರ ಎಷ್ಟಿದೆ? 0.8 ಮೀಟರ್ ಇದೆ. ಇದ್ದರೆ ಆ ತ್ರಾಪುಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟಿರೋದನ್ನು ಬರ್ಕೊಂಡು ಗಿವನ್ ವ್ಯಾಲ್ಯೂಸ್ ಏನು ಕೊಟ್ಟಿದ್ದಾರೆ ನೋಡಿ. ಫಸ್ಟು ತ್ರಾಪಿಜ್ಯಾಕಾರ ಇದೆ, ಸಮಾಂತರ ಬಾಹುಗಳ ಉದ್ದ. ಮೊದಲನೇ ಬಾಹುವನ್ನು ಎ ಅಂತ ತೆಗೆದುಕೊಳ್ಳೋಣ. So A is equal to 1 metre. Next ಎರಡನೇ ಬಾಹು ಬಿ is equal to 1.2 metre ಅಂತ ಬರೀಬೋದು. ನೆಕ್ಸ್ಟ್ ಅವುಗಳ ನಡುವಿನ ಲಂಬ ದೂರ ಎಚ್ ಅಂತ ಕರಿತೀವಿ. ಎಚ್ is equal to ಎಷ್ಟು? 0.8 ಮೀಟರ್ ಇದ್ದರೆ ಆ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೀರಿ. ತ್ರಾಪಿಜ್ಯದ ವಿಸ್ತೀರ್ಣ is equal to formula ಏನೈತಪ್ಪ? 1/2 ಇಂಟು ಎಚ್ ಇದೆ, ಇಂಟು ಬ್ರಕೆಟ್ ಏನಿದೆ? ಎ ಪ್ಲಸ್ ಬಿ ಅಂತ ಇದೆ. ಸೊ ಇವಾಗ 1/2 1/2 ಇಂಟು ಎಚ್ ಅಂದರೆ ಎಷ್ಟಿದೆ? 0.8 ಇದೆ, into A plus B, A ಅಂದರೆ 1, ಬಿ ಅಂದರೆ 1.2. ಸೊ ನೆಕ್ಸ್ಟ್ ನೋಡಿ, ಎರಡು ಒಂದೇ ಎರಡು, ಎರಡು ನಾಲ್ಕಲೇ ಎಂಟು, 0 ಪಾಯಿಂಟ್ ಇದೆ, 0 ಪಾಯಿಂಟ್ ಬರೀರಿ. 0.4 ಬ್ರಕೆಟ್ 1 ಪ್ಲಸ್ 1.2 ಅಂದರೆ ಎಷ್ಟು ಬರುತ್ತೆ? 2.2 ಆಗುತ್ತೆ. ಸೊ ಇನ್ನೆರಡು ಗುಣಾಕಾರ ಮಾಡಿರಿ. ಫಸ್ಟು ಭಿನ್ನರಾಶಿ ಇಲ್ಲ ಅಂದ್ಕೊಂಡು ಗುಣಾಕಾರ ಮಾಡೋಣ. ಏನಾಗುತ್ತೆ? 4 ಇಂಟು 22, 24 ಎರಡಲೇ ಎಷ್ಟಾಗುತ್ತೆ? 88 ಬರುತ್ತೆ. ಸೊ 88, ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಪಾಯಿಂಟ್ ಇದೆ, ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಪಾಯಿಂಟ್ ಇದೆ. ಅಂದರೆ ನೀವು ಎರಡು ಸ್ಥಾನ ಬಿಟ್ಟು ಏನು ಮಾಡಬೇಕು? ಪಾಯಿಂಟ್ ಇಡಬೇಕು. ಸೊ 0.88 ಮೀಟರ್ ಸ್ಕ್ವೇರ್ ಬರುತ್ತೆ.
ಎರಡನೇ ಪ್ರಶ್ನೆ ನೋಡಿ. ಒಂದು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ 34 ಚದರ ಸೆಂಟಿಮೀಟರ್ ಮತ್ತು ಅದರ ಸಮಾಂತರ ಬಾಹುಗಳಲ್ಲಿ ಒಂದರ ಉದ್ದ ಕೊಟ್ಟಿದ್ದಾನೆ 10 ಸೆಂಟಿಮೀಟರ್ ಹಾಗೂ ಅದರ ಎತ್ತರ ಕೊಟ್ಟಿದ್ದಾನೆ 4 ಸೆಂಟಿಮೀಟರ್. ಎರಡನೇ ಬಾಹುವಿನ ಸಮಾಂತರ ಬಾಹುವಿನ ಉದ್ದವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಸೊ ಕೊಟ್ಟಿರೋದನ್ನು ಫಸ್ಟ್ ಬರ್ಕೋರಿ. ತ್ರಾಪಿಜ್ಯದ ವಿಸ್ತೀರ್ಣ ಕೊಟ್ಟಿದ್ದಾನೆ. ಸೊ ಏನು ಕೊಟ್ಟಾನ? ತ್ರಾಪಿಜ್ಯದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 34 ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಸ್ಕ್ವೇರ್ ಸೆಂಟಿಮೀಟರ್. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಒಂದರ ಉದ್ದ. ಸೊ ಎ ಕೊಟ್ಟಾನ ಅಂತ ಅನ್ಕೋರಿ. ಎ is equal to ಏನು? 10 ಸೆಂಟಿಮೀಟರ್. ನೆಕ್ಸ್ಟ್ ಅದರ ಎತ್ತರ ಕೊಟ್ಟಿದ್ದಾನೆ, ಎಚ್ is equal to 4 centimetre. ಹಾಗಾದರೆ ಎರಡನೇ ಬಾಹು ಬಿ is equal to ಎಷ್ಟು ಅಂತ ಕೇಳಿದ್ದಾರೆ. ಸೊ ಇವಾಗ ಸೂತ್ರ ಬರೀರಿ. ಸೂತ್ರ ಏನಿದೆ? ತ್ರಾಪಿಜ್ಯದ ವಿಸ್ತೀರ್ಣ is equal to 1/2 into h bracket A plus B ಅಂತ ಇದೆ. ಸೊ ವ್ಯಾಲ್ಯೂವನ್ನು ಏನು ಮಾಡಿರಿ? ಸಬ್ಸ್ಟಿಟ್ಯೂಟ್ ಮಾಡಿರಿ. 1/2 ಇಂಟು ಎಚ್ ಅಂದರೆ ಎಷ್ಟಿದೆ? 4 ಬ್ರಕೆಟ್ 10 ಪ್ಲಸ್ ಬಿ ಆಗುತ್ತೆ. ಸೊ ಎರಡು ಒಂದಲೇ ಎರಡು, ಎರಡೇ ನಾಲ್ಕು. ಸೊ ಇವಾಗ ನೋಡಿರಿ, ಇಲ್ಲಿ ಎರಡು ಉಳಿತು. 2 ಇಂಟು 10 20 ಆಯಿತು, ಪ್ಲಸ್ 2 ಬಿ. ಇಲ್ಲಿ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? 34. ಸೊ 34, ಇದು ಪ್ಲಸ್ 20 ಈ ಕಡೆ ಬಂದರೆ ಮೈನಸ್ 20 is equal to 2 B ಆಗುತ್ತೆ. ನೆಕ್ಸ್ಟ್ 34ರಲ್ಲಿ 20 ಕಳೆದ್ರೆ ಎಷ್ಟು ಬರುತ್ತೆ? 14 is equal to 2 B. So ನಮಗೆ ಬಿ ವ್ಯಾಲ್ಯೂ ಬೇಕು. 14 ಈ ಎರಡು ಈ ಕಡೆ ಬಂದರೆ ಭಾಗಾಕಾರಕ್ಕೆ ಬರುತ್ತೆ, is equal to B. ಎರಡು ಒಂದು ಎರಡು, ಎರಡು ಏಳು 14. So B is equal to ಏನು ಬಂತು? 7 ಸೆಂಟಿಮೀಟರ್. ಸಮಾಂತರ ಬಾಹುವಿನ ಮತ್ತೊಂದು ಬಾಹುವಿನ ಉದ್ದ ಎಷ್ಟು? 7 ಸೆಂಟಿಮೀಟರ್. ಮೂರನೇ ಪ್ರಶ್ನೆ ನೋಡ್ರಿ. ತ್ರಾಪಿಜ್ಯಾಕಾರದಲ್ಲಿರುವ ABCD ಎಂಬ ಮೈದಾನವೊಂದಕ್ಕೆ ಹಾಕಿದ ಬೇಲಿಯ ಉದ್ದ 120 ಮೀಟರ್ ಇದೆ. BC ಎಷ್ಟು ಕೊಟ್ಟಿದ್ದಾನೆ? 48 ಮೀಟರ್. ಸೊ BC 48 metre ಇದೆ. ನೆಕ್ಸ್ಟ್ CD 17 metre. CD ಎಷ್ಟಿದೆ? 17 ಮೀಟರ್ ಇದೆ. ನೆಕ್ಸ್ಟು AD 40 metre. So 40 metre ಆಗಿದ್ದರೆ ಈ ಮೈದಾನದ ವಿಸ್ತೀರ್ಣ. ಸೊ ನಮ್ಗೆ ಇಲ್ಲಿ ಫಸ್ಟ್ AB ಗೊತ್ತಿಲ್ಲ, AB ಗೊತ್ತಿಲ್ಲ, ಫಸ್ಟ್ AB ಕಂಡುಹಿಡಿಬೇಕು. ಸೊ AB ಯಾವ ರೀತಿ ಕಂಡುಹಿಡಿಬೇಕು?
ಬೇಲಿಯ ಉದ್ದ ಅಂದರೆ ಸರ್ಕಂಫರೆನ್ಸ್, ಪರಿಧಿ ಕೊಟ್ಟಿದ್ದಾನೆ. ಸೊ ಏನಾಗುತ್ತೆ? ABCD is equal to ಏನಾಗುತ್ತೆ? AB plus BC plus CA plus AB BC CA plus AD. AB plus BC plus CD, sorry, CD, AB plus BC plus CD plus AD ಅಥವಾ DA. So values ಹಾಕೋಣ. ABCD ಕೊಟ್ಟಿದ್ದಾನೆ, ಎಷ್ಟು ಕೊಟ್ಟಿದ್ದಾನೆ? 120 ಕೊಟ್ಟಿದ್ದಾನೆ. ಸೊ AB ಅಂದರೆ ಗೊತ್ತಿಲ್ಲ, AB plus BC ಅಂದರೆ 48 ಪ್ಲಸ್ CD ಅಂದರೆ 17, ನೆಕ್ಸ್ಟ್ ಪ್ಲಸ್ AD ಅಂದರೆ 40. ಸೊ ಟೋಟಲ್ ಮಾಡಿರಿ, 48 ಒಂದು 40 ಎಷ್ಟಾಗುತ್ತೆ? ಪ್ಲಸ್ಸು 17 ಮಾಡಿದರೆ ಇದು first AB as it is ಬರೀರಿ, AB plus 105 ಆಗುತ್ತೆ ಟೋಟಲ್. ಸೊ ಇದು 120. ನಮಗೆ AB ಬೇಕು. ಸೊ ಈ ಪ್ಲಸ್ 105 ಈ ಕಡೆ ಬಂದರೆ ಮೈನಸ್ 105 ಆಗುತ್ತೆ. ಸೊ ಆವಾಗ ಹೆಂಗೆ ಬರಿಬೋದು? ಏನಂತ ಬರಿಬೋದು? AB is equal to ಏನಾಗುತ್ತೆ? 120 ಮೈನಸ್ 105 ಅಂತ ಕರಿತೀವಿ. So AB is equal to 120ರೊಳಗೆ 105 ಕಳೆದ್ರೆ 15 ಮೀಟರ್ ಸಿಗುತ್ತೆ. ಇದು ಏನು? AB. ಇವಾಗ ಏನು ಮಾಡಬೇಕು? ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. AB ಬಾಹು ಸಮಾಂತರ ಬಾಹುಗಳಾದ AB ಮತ್ತು AD, AB ಮತ್ತು ಸಮಾಂತರ ಬಾಹುಗಳಾದ AD ಮತ್ತು BC. So 48 metre ಇರ್ಬೋದು, 40, ಇವೇನು ಸಮಾಂತರ ಬಾಹು. H ಇದೇ ಆಗುತ್ತೆ. ಎಷ್ಟಾಗುತ್ತೆ? 15 ಮೀಟರ್ ಆಗುತ್ತೆ. ಸೊ ಇವಾಗ ನೋಡಿರಿ, ತ್ರಾಪಿಜ್ಯದ ವಿಸ್ತೀರ್ಣ. ತ್ರಾಪಿಜ್ಯದ ವಿಸ್ತೀರ್ಣ is equal to 1/2 into h bracket A plus B.
ಸೊ ಇಲ್ಲಿ ನೋಡ್ರಿ, 1/2 ಎಚ್ ಅಂದರೆ ಎಷ್ಟಾಗುತ್ತೆ? 15 ಆಗುತ್ತೆ. ಬ್ರಾಕೆಟ್ ಎ ಪ್ಲಸ್ ಬಿ ಸಮಾಂತರ ಬಾಹುಗಳು ಎ ಡಿ ಮತ್ತು ಬಿ ಸಿ ಅಂತ ಹೇಳಿದ್ದಾರೆ. ಸೊ 40 ಪ್ಲಸ್ 48. ಸೊ ಇಲ್ಲಿ ನೋಡ್ರಿ, 15 ಇಂಟು 1 ಮಾಡಿದರೆ 15 ಬರುತ್ತೆ, ಡಿವೈಡೆಡ್ ಬೈ 2 ಇಂಟು 88. ಸೊ ಎರಡು ಒಂದೇ ಎರಡು, ಎರಡು ನಾಲ್ಕಲೇ ಎಂಟು, ಎರಡು ನಾಲ್ಕಲೇ ಎಂಟು. ಸೊ ಉಳಿದಿರೋದೇನು? 15 ಇಂಟು 44. ಸೊ ಇವನ್ನ ಗುಣಾಕಾರ ಮಾಡಿದರೆ ನಿಮಗೇನು ಸಿಗುತ್ತೆ? 660 ಮೀಟರ್ ಸ್ಕ್ವೇರ್ ಸಿಗುತ್ತೆ. ಇದೇನು ತ್ರಾಪಿಜ್ಯದ ವಿಸ್ತೀರ್ಣ ಅಂತ ಕರಿತೀವಿ. ಇಲ್ಲಿ ನೋಡಿ, ನಾಲ್ಕನೇ ಪ್ರಶ್ನೆ. ಚತುರ್ಭುಜಾಕಾರದ ಮೈದಾನವೊಂದರ ಕರ್ಣ ಕೊಟ್ಟಿದ್ದಾನೆ, 24 ಸೆಂಟಿಮೀಟರ್ ಇದೆ ಮತ್ತು ಅದರ ಎದುರಿನ ಇತರ ಶೃಂಗ ಬಿಂದುಗಳಿಂದ ಅದಕ್ಕೆ ಎಳೆದ ಲಂಬಗಳ ಉದ್ದ ಕೊಟ್ಟಿದ್ದಾನೆ, 8 ಮೀಟರ್ ಇದೆ ಮತ್ತು 13 ಮೀಟರ್ ಇದೆ. ಹಾಗಾದರೆ ಆ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಸೊ ಇದು ತ್ರಾಪಿಜ್ಯಾಕಾರದಲ್ಲಿದೆ ಅಂತ ಹೇಳ್ತೀವಿ. ಇಲ್ಲಿ ಎರಡು ತ್ರಿಭುಜ ನೋಡ್ತೀವಿ. ಒಂದು ತ್ರಿಭುಜ ಯಾವುದು? ABC. Next ಇನ್ನೊಂದು ತ್ರಿಭುಜ ಯಾವುದು? ADC. ಇವೆರಡು ತ್ರಿಭುಜದ ವಿಸ್ತೀರ್ಣವನ್ನು ಕೂಡಿಸಿದ ನಮ್ಮದಿಗೆ ಏನು ಸಿಗುತ್ತಾ? ತ್ರಾಪಿಜ್ಯ ABCDಯ ವಿಸ್ತೀರ್ಣ ಸಿಗ್ತೈತಿ. ಸೊ ಇಲ್ಲಿ ನೋಡ್ರಿ, ತ್ರಿಭುಜ ABCಯ ಎತ್ತರ ಎಷ್ಟಾಗುತ್ತೆ? 13 ಆಗುತ್ತೆ. ಸೊ ಬರ್ಕೊ ನಾನು, H1 equal to 13 metre. Next ಇನ್ನೊಂದು ತ್ರಿಭುಜ ಯಾವುದಿದೆ? ABCD ತ್ರಾಪಿಜ್ಯ. ಸೊ ಇದಕ್ಕೆ ಎ ಅಂತ ಅನ್ಕೋರಿ, ಇದು ಬಿ. ABC ಆಯಿತು. ನೆಕ್ಸ್ಟು ADC ಇದೊಳಗೆ H2 is equal to ಎಷ್ಟಾಗುತ್ತೆ? 8 ಮೀಟರ್ ಆಗುತ್ತೆ. ಸೊ ಇವಾಗ ನೋಡ್ರಿ, AC ಏನಾಗುತ್ತೆ? ಸಾಮಾನ್ಯ ಬೇಸ್ ಅಂತ ಕರಿತೀವಿ, ಸಾಮಾನ್ಯ ಪಾದ. So B equal to base, B equal to ಏನಾಗುತ್ತೆ? 24 ಮೀಟರ್ ಆಗುತ್ತೆ. ಸೊ ಇವಾಗ ಏನಾಗುತ್ತೆ? ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಸೊ ಮೈದಾನದ ವಿಸ್ತೀರ್ಣ, ಸೊ ಮೈದಾನದ ವಿಸ್ತೀರ್ಣ is equal to ಏನಾಗುತ್ತೆ? ಎರಡು ತ್ರಿಭುಜ ಅದಾವು. ತ್ರಿಭುಜ ABCಯ ವಿಸ್ತೀರ್ಣ ಪ್ಲಸ್ ತ್ರಿಭುಜ ADC ವಿಸ್ತೀರ್ಣ ಅಂತ ಕರಿತೀವಿ. ಸೊ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಿದೆ? 1/2 ಬೇಸ್ ಇಂಟು ಹೈಟ್ ಅಂತ ಕರಿತೀವಿ, H1 ಒಂದೇದು ಪ್ಲಸ್ ಮತ್ತು ಅದೇ ರೀತಿ 1/2 Base into height h2. Next ನೋಡ್ರಿ, ಕಾಮನ್ ಏನಿದೆ? 1 by 2, 1 by 2 into base common ಇದೆ, ಇಲ್ಲಿ ಬಿ ಇದೆ, ಇಲ್ಲಿ ಬಿ ಇದೆ. ಸೊ ಬ್ರಕೆಟಲ್ಲಿ ಏನು ಉಳಿತು? H1 plus h2. ಇವಾಗ ವ್ಯಾಲ್ಯೂಸನ್ನು ಹಾಕ್ರಿ. 1 ಬೈ 2ಕ್ಕೆ 1 by 2 into base ಅಂದರೆ ಎಷ್ಟು? 24, bracket h1 plus h2. H1 ಅಂದರೆ ಎಷ್ಟು? 13, ಪ್ಲಸ್ h2 ಅಂದ್ರೆ 8. ಸೊ ಎರಡು ಒಂದಲೇ ಎರಡು, ಎರಡು ಹನ್ನೆರಡಲೆ 24. ಸೊ ಏನು ಬಂತು? 12 ಬ್ರಕೆಟ್ 13ಕ್ಕೆ 8 ಕೂಡಿಸಿದ್ರೆ ಎಷ್ಟಾಗುತ್ತೆ? 21. ಸೊ ಇಲ್ಲೇ 12 ಇಂಟು 21 ಮಾಡಿರಿ, ನಿಮಗೆ ಏನು ಸಿಗುತ್ತೆ? 752 ಸಿಗುತ್ತೆ. ಇದು ಮೀಟರ್ ಸ್ಕ್ವೇರ್ ಅಂತ ಕರಿತೀವಿ. ವಿಸ್ತೀರ್ಣವನ್ನು ಕೇಳಿದ್ದಾರೆ. ಸೊ 12 ಇಂಟು 21 ಮಾಡಿರಿ, you will get 252. Next ನೋಡಿರಿ, ಐದನೇ ಪ್ರಶ್ನೆ ಬಂದಗೋಣ. ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಇದೆ, ನೆಕ್ಸ್ಟು 12 ಸೆಂಟಿಮೀಟರ್ ಇದೆ. ಅದರ ವಿಸ್ತೀರ್ಣ ಮಾಡಲಿಕ್ಕೆ ಹೇಳಿದ್ದಾರೆ. ಸಿಂಪಲ್ ಇದೆ. ಏನು ಬರಿತೀವಿ? ಯಾವುದರ ವಿಸ್ತೀರ್ಣ? ವಜ್ರಾಕೃತಿ. ವಜ್ರಾಕೃತಿಯ ವಿಸ್ತೀರ್ಣ, ವಜ್ರಾಕೃತಿಯ ವಿಸ್ತೀರ್ಣ is equal to ಸೂತ್ರ ಏನಿದೆ? 1 by 2 into D1 D2 ಅಂತ ಇದೆ. ಸೊ 1 by 2 D1 ಅಂದರೆ ಎಷ್ಟು ಕೊಟ್ಟಿದ್ದಾನೆ? 7.5 ಇಂಟು D2 ಅಂದರೆ 12. ಸೊ ಎರಡು ಒಂದೇ ಎರಡು, ಎರಡು ಆರಲೆ 12. ಏನು ಉಳೀತಪ್ಪ? 7.5 ಇಂಟು 6 ಉಳೀತು. ಸೊ ಪಾಯಿಂಟ್ ಇಲ್ಲ ಅಂದ್ಕೊಂಡು ನೀವು ಗುಣಾಕಾರ ಮಾಡಿರಿ, 75 ಆರಲೆ ಮಾಡಿರಿ. ಸೊ ಆರು ಐದಲೇ ಎಷ್ಟು? 30. ಏಳು ಆರಲೆ 42, 42 ಮೂರು 45. ಎಷ್ಟು ಬಂತು? 450 ಆಯಿತು. ಸೊ ಒಂದು ಸಂಖ್ಯೆ ಪಾಯಿಂಟ್ ಆದಮೇಲೆ ಇದೆ ಅಂದರೆ ಇಲ್ಲಿ ಒಂದು ಸಂಖ್ಯೆ ಪಾಯಿಂಟ್ ಆದಮೇಲೆ ಇಡ್ರಿ, ಏನು ಸಿಗುತ್ತೆ? 45.0 ಬರುತ್ತೆ. ಏನು ಕೇಳಿದಾರೆ ಅವರು? ವಿಸ್ತೀರ್ಣ ಕೇಳಿದರೆ ಮೀಟರ್ ಸ್ಕ್ವೇರ್ ಅಂತ ಹೇಳ್ತೀವಿ. ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಏನು ಮಾಡೋಣ, ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ.